ನ್ಯಾಯಬೆಲೆ ಅಂಗಡಿ ಅನ್ನೋದು ಸಿನಿಮಾದ ಶೀರ್ಷಿಕೆ, ಅದೇ ಸಿನಿಮಾ ಹೆಸರು ನ್ಯಾಯಬೆಲೆ ಅಂಗಡಿ. ನಿಮ್ಮೆಲ್ಲರಿಗೂ ಒಂದೇ ಒಂದು ಮಾತು ಹೇಳೋದಕ್ಕೆ ಇಷ್ಟಪಡ್ತೀನಿ, ವೇದಿಕೆ ಮೇಲೆ ಗಣ್ಯರಿಗೂ ಹೇಳ್ತೀನಿ. ಹಳೇ ಗಾದಿ ಮಾತಿದೆ, ತಿನ್ನುವರ ಅಗಳ ಅಗಳ ಮೇಲೂ ದೇವರು ಅವ್ರ ಹೆಸರನ್ನ ಬರೆದಿರ್ತಾನೆ ಅಂತ. ಒಂದನ್ನ ನಾನು ಧರ್ಮಶಾಸ್ತ್ರದಲ್ಲಿ ಓದಿದ್ದೀನಿ, ಅನ್ನನ ತುಳಿಯುವವನು, ಅನ್ನನ ಎಲೆಯಲ್ಲಿ ಬಿಡುವವನು ಮುಂದಿನ ಜನ್ಮದಲ್ಲಿ 10 ಮನೆಗೆ ಹೋಗಿ ಭವತಿ ಭಿಕ್ಷಾಂದೇಹಿ ಅಂತ ಬೇಡಲೇಬೇಕು. ಇದೇ ಕರ್ಮ ಸಿದ್ಧಾಂತ, ಇದು ಬಿಟ್ರೆ ಬೇರೆ ಇನ್ನೇನಿಲ್ಲ. ಹಂಗಾಗಿ ಇದನ್ನೆಲ್ಲ ನ್ಯಾಯಯುತವಾಗಿ ಯಾರು ಮಾಡ್ತಾರೆ ಅವ್ರಿಗೆ ಒಳ್ಳೇದಾಗತ್ತೆ. ಹಂಗಾಗಿ ಈ ನ್ಯಾಯಬೆಲೆ ಅಂಗಡಿ ಅನ್ನೋ ಒಂದು ಕತೆ ಸಕ್ಸಸ್ ಆಗ್ಲಿ. ನಮ್ಮ ಏನು ಇಬ್ರು ಹೆಣ್ಮಕ್ಳಿದಾರಲ್ಲ, ತಾಯಿ ಸಮಾನರು. ಯಾಕೆಂದ್ರೆ ಬಹಳ ಮುಖ್ಯವಾಗಿ ಎರಡು ವಿಷಯನ ನಾನು ತಾರಾ ಸುಬ್ರಾಯರ್ ಕಾದಂಬರಿಯಲ್ಲಿ ಓದಿದ್ದನ್ನ ನಿಮ್ಮ ಮುಂದೆ ಇಟ್ಟುಬಿಟ್ಟು ನಾನು ಭಾಷಣಕ್ಕೆ ವಿರಾಮ ಹಾಕ್ತೀನಿ. ಜಗತ್ತಿನಲ್ಲಿ ತಾಯಿ ದೊಡ್ಡದು, ಅನ್ನ ದೊಡ್ಡದು ಅನ್ನೋ ಒಂದು ಪ್ರಶ್ನೆ ಬರುತ್ತೆ. ಆ ಪ್ರಶ್ನೆ ಬಂದಾಗ ಎಲ್ಲರೂ ಹೇಳ್ತಾರೆ ತಾಯಿ ದೊಡ್ಡೋಳು, ತಾಯಿ ದೊಡ್ಡೋಳು, ತಾಯಿ ದೊಡ್ಡೋಳು ಅಂತ. ಸತ್ಯ. ಯಾಕೆಂದ್ರೆ ಮಗುಗೆ ಹಾಲು ಕೊಟ್ಟು, ರಕ್ತ ಕೊಟ್ಟು, ಜೀವ ಕೊಟ್ಟು, ತುತ್ತಿನ ಚೀಲ ದೊಡ್ಡದು ಮಾಡಿ, ಆಕಾಶದಲ್ಲಿರೋ ಚಂದ್ರನ್ ತೋರಿಸಿ, ಸೋದರ ಮಾವನ್ ನಂಟು ಕಟ್ಟಿ, ಎಲ್ಲ ಬಂಧು ಬಳಗನ್ನ ತೋರ್ಸೋಳೆ ತಾಯಿ, ಅವಳೇ ಸರಿ. ಆದ್ರೆ ಧರ್ಮಶಾಸ್ತ್ರ ಅದನ್ನ ಒಪ್ಪಲ್ಲ. ಅನ್ನ ಶ್ರೇಷ್ಠ ಅಂತ ಹೇಳುತ್ತೆ. ಯಾಕೆ ಅಂದ್ರೆ ಮನುಷ್ಯನಾದವನು ತಾಯಿ ಸತ್ರು ಬದುಕ್ತಾನೆ, ಅನ್ನ ಇಲ್ದಲೆ ಇದ್ರೆ ದೇವರನ್ನೇ ಬದುಕಕ್ಕಾಗಲ್ಲ. ಹಂಗಾಗಿ ಅನ್ನಕ್ಕೆ ಮೊದಲನೇ ಸ್ಥಾನ ಅನ್ನೋ ಒಂದು ವಿಷಯನ ಓದಿದ್ದೀನಿ, ಅದನ್ನ ಯಥಾವತ್ ನಿಮ್ಮ ಮುಂದೆ ಇಟ್ಟಿದ್ದೀನಿ. ಇದರ ಚುಕ್ಕಾಣಿ ಹಿಡ್ಕೊಂಡು ಎಲ್ಲರಿಗೂ ಮನೆ ಬಾಗಿಲಿಗೆ ತಲುಪಿಸುವಂತ ಗುರುತರವಾದ ಜನ್ಮಾಂತರದ ಪುಣ್ಯ, ಪದವಿ ಪೂರ್ವ ಪುಣ್ಯಾನಾಮ ಅಂತ ಅದನ್ನ ಮುನಿಯಪ್ಪ ಅವ್ರಿಗೆ ಬಂದಿದೆ. ಅವರು ನ್ಯಾಯಯುತವಾಗಿ ಎಲ್ಲ ಅಂಗಡಿಗಳಿಗೂ ತಲುಪಿಸ್ಲಿ, ಎಲ್ಲ ಹಸಿದೊಟ್ಟೆ ಸಂತೋಷವಾಗಿ ಹೊಟ್ಟೆ ತುಂಬ ಊಟ ಮಾಡ್ಲಿ ಅನ್ನೋದೇ ನನ್ನ ಹಾರೈಕೆ. ಶುಭವಾಗ್ಲಿ, ಮಂಗಳವಾಗ್ಲಿ. ಈ ಚಿತ್ರ ಸಕ್ಸಸ್ ಆಗ್ಲೇಬೇಕು ಅನ್ನೋದೇ ನನ್ನ ವಿನಂತಿ. ನಮಸ್ಕಾರ.
ನಮಸ್ಕಾರಗಳು. ವಿಶೇಷವಾಗಿ ನಮ್ಮ ತಂದೆಯವರ ಬಹಳ ಆತ್ಮೀಯರಾಗಿರ್ತಕ್ಕಂಥ ಇಬ್ರು ಇದ್ದಾರೆ, ಮುನಿಯಪ್ಪನವರು ಮತ್ತೆ ನಮ್ಮ ಶಿವರಾಮೇಗೌಡರು, ಮತ್ತು ನಮ್ಮ ಹಿರಿಯ ನಟರಾಗಿರ್ತಕ್ಕಂಥ ನಮ್ಮ ಚಿತ್ರರಂಗದ ಮುಂಚೂಣಿಯಲ್ಲಿ ನಡೆಸ್ಕೊಂಡು ಹೋಗಿ ಬಂದಿರತಕ್ಕಂಥ ದೊಡ್ಡಣ್ಣವರು, ಮತ್ತು ನಮ್ಮ ಮೊದಲನೇ ಚಿತ್ರದಲ್ಲಿ ನಾವಿಬ್ರು ಜೊತೆಯಾದವರು. ವಿಜಯೋತ್ಸವ ಪಿಕ್ಚರ್ದಲ್ಲಿ ನಾನು ಮತ್ತೆ ರಾಮಮೂರ್ತಿ ಅವ್ರ ಜೊತೆ ಆದವರು. ಸುಮಾರು 35-40 ವರ್ಷಗಳ ಮೇಲೆ ಆಗೋಯ್ತು ನಮ್ಮವರ ಸಂಬಂಧ. ಇವತ್ತು ಅವರ ಉದ್ದೇಶದಲ್ಲಿ ನಮಗೊಂದು ಅವಕಾಶ ಕೊಟ್ಟಿರೋದಕ್ಕೆ ನಾನು ಕೃತಜ್ಞತನಾಗಿದ್ದೇನೆ ಮತ್ತು ನಾನು ಅವರಿಗೆ ಶರಣಾಗಿದ್ದೇನೆ. ಮತ್ತು ಅವರು ನನ್ನ ಫಿಲಂ ಪ್ರೊಡ್ಯೂಸರ್ ಅವರೇ.
ಅವರು ನಮ್ಮ ಯುವಪಿಯವರು ಕುಮಾರ್ ಸಿಂಗ್ ಅವರು. ಕೃಷ್ಣಪ್ಪನವರು ಈಗಾಗಲೇ ಬಹಳಷ್ಟು ವಿಚಾರಗಳನ್ನು ಹೇಳಿದ್ದಾರೆ ನ್ಯಾಯಬೆಲೆ ಅಂಗಡಿ ಬಗ್ಗೆ. ಮತ್ತು ವಿಶೇಷವಾಗಿ ನಮ್ಮ ಸಹೋದರಿ ಆಗಿರ್ತಕ್ಕಂಥ ರಾಗಿಣಿ ಅವರು ಇವತ್ತು ನಮ್ಮ ಸಹಕಲಾವಿದರಾಗಿರ್ತಕ್ಕಂಥದ್ದು ಒಂದು ಶುಭ ಅಂತೇಳಿ ಹಾರೈಸ್ತೀನಿ. I wish you all the best. Will work very hard and will give you the best for this film. ನಮ್ಮ ಅನ್ನದಾತರು, ನಮ್ಮ ಇಬ್ರು ಸಹೋದರಿಯರು, ನಮ್ಮ ಪ್ರೊಡ್ಯೂಸರ್ಸ್, ಅವರಿಗೆ ಯಾವುದೇ ರೀತಿಯಲ್ಲೂ ಕೂಡ ಕೊರತೆ ಆಗದೆ ಇರತಕ್ಕಂಥ ರೀತಿಯಲ್ಲಿ, ದಿನಗಳು ಹಾಳಾಗದೆ ಇರತಕ್ಕಂಥ ರೀತಿಯಲ್ಲಿ, ಅವರ ಕ್ಷಣ ಕ್ಷಣಕ್ಕೂ ಕೂಡ ಇಲ್ಲಿ ಖರ್ಚಾಗುತ್ತೆ. ಅದನ್ನ ಉಳಿಸಿ ಅವರಿಗೆ ಚಿತ್ರವನ್ನ ಆದಷ್ಟು ಬೇಗ ಮುಗಿಸ್ಕೊಡ್ತಕ್ಕಂಥ ಕೆಲಸವನ್ನ ನಮ್ಮ ಎಂಟೈರ್ ತಂಡಗಳು ರಾಮಮೂರ್ತಿ ಅವರ ನೇತೃತ್ವದಲ್ಲಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿ ಸಾಕಷ್ಟು ಮಾತುಗಳನ್ನ ಈಗ ಆಡಿದ್ದಾರೆ. ಒಂದೇ ಒಂದು, ಇವಾಗ ಹಿರಿಯರು ಹೇಳಿದ ಹಾಗೆ ಮುದ್ದಣ್ಣ ಮನೋರಮೆಯಲ್ಲಿ ಒಂದು ಸೂಜಿ ಇಟ್ಟಿರ್ತಾರೆ. ಸೂಜಿ ಊಟದ ಪಕ್ಕದಲ್ಲಿ ಒಂದು ಸೂಜಿನ ಇಟ್ಟಿರ್ತಾರೆ. ಯಾಕಂದ್ರೆ ಅಗಳು ಇದ್ದಾಗ ಕೂಡ ತೆಗಿಯಕ್ಕಾಗ್ಲಿಲ್ಲ ಅಂದ್ರೆ ಸೂಜಿನಲ್ಲಿ ಹಿಂಗ್ ತಗೊಂಡ್ಬಿಟ್ಟು ಹೀಗೆ. ಹಾಗಾಗಿ ರಾಜ್ಕುಮಾರ್ ಅವರು ಅದಕ್ಕೆ ಅಣ್ಣವರು ಅದನ್ನ ಅವ್ರನ್ನ ನೋಡಿ ನಾವು ಕಲ್ತವ್ರು. ಎಲೆ ಮೇಲೆ ಸಾರಿಸ್ತಾ ಇರೋದು, ಸಾರಿಸ್ತಾ ಇರೋದು. ಒಂದು ಅಗಳನ್ನು ಕೂಡ ಬಿಡ್ತಿರ್ಲಿಲ್ಲ. ಹಾಕ್ಸ್ಕೋಬೇಕಾದ್ರೇನೆ ತೀರ್ಮಾನ ಮಾಡೋರು ಒಂದ್ ಸಣ್ಣ ಹೊಟ್ಟೆಗೆ ಎಷ್ಟು ಬೇಕು ಅಂತೇಳಿ. ಯಾಕಂದ್ರೆ ಅದು ಮತ್ತೊಬ್ಬನ ರೈತನ ದುಡಿಮೆಯನ್ನ, ಮನೆಯಲ್ಲಿ ಮತ್ತೊಬ್ಬನ ಹಸುವಾಗಿರ್ತಕ್ಕಂಥವನ್ನ ತುತ್ತನ್ನ ನಾವು ಕಲ್ತು ನೆಲಕ್ಕೆ ಹಾಕಬಾರ್ದು ಅನ್ನೋ ಉದ್ದೇಶದಿಂದ ಅವ್ರನ್ನ ನೋಡಿ ನಾವು ಕಲ್ತ್ಕೊಂಡ್ ಬಂದಿರತಕ್ಕಂಥವ್ರು. ನಮ್ಮ ದೊಡ್ಡಣ್ಣವರು ಬಹಳಷ್ಟು ವಿಚಾರಗಳನ್ನ ಅದ್ರ ಬಗ್ಗೆ ಮಾತನಾಡಿದ್ದಾರೆ ಮತ್ತು ತಿಳ್ಕೊಂಡಿದ್ದಾರೆ. ಹಾಗಾಗಿ ಇವತ್ತೊಂದು ಈ ಚಿತ್ರ ನ್ಯಾಯಬೆಲೆ ಅಂಗಡಿ ಬಗ್ಗೆ ಮಾಡ್ತಾ ಇರ್ತಕ್ಕಂಥ ಚಿತ್ರ ಸರ್ವರಿಗೂ ತಲುಪಬೇಕು ಮತ್ತು ಇದು ಒಳ್ಳೆಯ ನಮ್ಮ ಸಮಾಜಕ್ಕೆ ಮಾರ್ಗದರ್ಶಕವಾಗಿ ಇರಬೇಕು ಅಂತಕ್ಕಂಥ ಮಾತಿನೊಂದಿಗೆ ನಮ್ಮದು ಅವಕಾಶ ಚಿತ್ರರಂಗದಲ್ಲಿ ಮಾಡೋದಕ್ಕೆ ಅವಕಾಶ, ಚಿತ್ರದಲ್ಲಿ ಮಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ತಮ್ಮೆಲ್ಲರಿಗೂ ಕೃತಜ್ಞತೆಗಳನ್ನ ಮತ್ತು ಅಭಿನಂದನೆಗಳನ್ನ ಸಲ್ಲಿಸ್ತೀನಿ. ನಮಸ್ಕಾರ.
ಅನ್ನದಾತರು ಅಂದ್ರೆ ನಿರ್ಮಾಪಕರು. ವೇಮನಾರ್ಯ ಒಂದ್ ಒಳ್ಳೆ ಮಾತು ಹೇಳ್ತಾನೆ, ಅನ್ನಂ ಪೆಟ್ಟಿನ ವಾಡು ತಂಡ್ರಿ ಅವತಾಡು ಅಂದ್ರೆ ಅನ್ನ ಹಾಕೋನು ತಂದೆ ಸಮಾನ. ಅವ್ರಿಗೆ ಕಲಾವಿದರಿಗೆ ಒಂದು ಬೆಸಿಗೆ ಒಂದು ಕೊಂಡಿ ಅಂತ ಬೇಕು, ಗೊತ್ತಾಯ್ತಾ? ಇಂಜಿನ್ಗೆ ಬೋಗಿಗಳು ಎಳ್ಕೊಂಡು ಹೋಗಕ್ಕೆ. ಹಂಗೆ ಆ ಕೆಲಸ ಮಾಡಿರೋರು ಬಾಮ ಹರೀಶ್ ಸಹೋದರರು. ಅವ್ರಿಗೆ ದೇವರು ಉತ್ತಮ ಆರೋಗ್ಯ ಐಶ್ವರ್ಯ ಎಲ್ಲ ಕೊಟ್ಟು ಕಾಪಾಡ್ಲಿ ಅನ್ನೋದೇ ನಮ್ಮ ಕಳಕಳಿಯ ಮನವಿ. ಇನ್ನೇನಾದ್ರು ಪ್ರಶ್ನೆ ಕೇಳದಿದ್ರೆ ಕೇಳ್ಕೋಬಹುದು. ಸರಿ, ಮಾತಾಡು.
ಬೇಡ ಅಂದ್ರೆ ಬೇಡ, ನೀವು.
ಬೇಡ, ಮಾತಾಡಮ್ಮ, ಓದಿ ಮಾತಾಡಮ್ಮ ಪ್ಲೀಸ್.
ಎಲ್ರಿಗೂ ನಮಸ್ಕಾರ. ಈ ವೇದಿಕೆಯಲ್ಲಿರೋ ಪ್ರತಿಯೊಬ್ರು ಸೀನಿಯರ್ ಡಿಗ್ನಿಟರಿಗೆ ನನ್ನ ವಂದನೆಗಳು. ತುಂಬಾ ಧನ್ಯವಾದ, ನೀವೆಲ್ರೂ ಇವತ್ತು ಬಂದಿದ್ದೀರಾ.
ಈ ಸಿನಿಮಾ ನಮ್ಗೆಲ್ರಿಗೂ ತುಂಬಾನೇ ಸ್ಪೆಷಲ್ ಆಗಿರುವಂತ ಒಂದು ಸಿನಿಮಾ. ಯಾಕಂದ್ರೆ ಈ ಸಿನಿಮಾ ಮೂಲಕ ನಾವು ಕೆಲವೊಂದು ತುಂಬಾ ಮುಖ್ಯವಾಗಿರೋ ವಿಷಯಗಳನ್ನ ಹೇಳಕ್ ಹೊರಟಿದೀವಿ. ಅಂಡ್ ನಮ್ಗೆ ರಾಮಮೂರ್ತಿ ಸರ್ ಈ ಒಂದು ಕತೆ ಹೇಳಿದಾಗ ನನಗ ಅನ್ಸ್ತು ದಟ್ ಈ ತರ ಒಂದು ಕತೆ, ಈ ತರ ಒಂದು ಸ್ಟೋರಿ, ಈ ತರ ಒಂದು ಇನ್ಸ್ಟೆನ್ಸಸ್ ಆಚೆ ಬಂದು ನಮ್ ಜನಕ್ಕೆ, ನಮ್ಮ ಸಮಾಜಕ್ಕೆ ನಾವು ತೋರ್ಸ್ಲೇಬೇಕು, ಇದು ಕಾಣಿಸ್ಲೇಬೇಕು ಅಂತ ಒಂದು ತುಂಬಾನೇ ಇಂಪಾರ್ಟೆಂಟ್ ಸಮಯ ಇದು ಅಂತ ಹೇಳಕ್ ಇಷ್ಟಪಡ್ತೀನಿ. ಜಾಸ್ತಿ ಮುಂದಿನ ಬರ್ತಾ ದಿನದಲ್ಲಿ ನಿಮ್ಗೂ ಗೊತ್ತಾಗುತ್ತೆ ನಾವ್ ಏನ್ ವಿಷಯಗಳ ಬಗ್ಗೆ, ಯಾವ್ಯಾವ ಇನ್ಸ್ಟೆನ್ಸಸ್ ಬಗ್ಗೆ ಹೇಳ್ಬೇಕು ಅಂತ ಹೊರಟಿದೀವಿ. ಜಾಸ್ತಿ ಸಮಯ ತಗೊಳ್ದೆ thank you so much media ಅವರು, ನೀವೆಲ್ಲರೂ ಬಂದಿದ್ದೀರಾ. I know it's very very hot. Thank you for your patience and your love. And ಈ ಸಿನಿಮಾ ಮೇಲೆ, ನಮ್ಮೆಲ್ಲರ ಮೇಲೆ ನಿಮ್ಮ ಆಶೀರ್ವಾದ, ನಿಮ್ ಸಪೋರ್ಟ್ ಇರ್ಲಿ. ಅಂಡ್ ಕುಮಾರ್ ಅವ್ರ, I'm very very happy to be a part for you to be part of the film. ಎಲ್ರಿಗೂ ನಾನು ತುಂಬಾ thanks ಹೇಳಕ್ ಇಷ್ಟಪಡ್ತೀನಿ. ಹೆಣ್ಮಕ್ಳು ಯಾವತ್ತೂ ಸ್ಟ್ರಾಂಗ್ ಇರ್ತಾರೆ. ಪ್ರೊಡ್ಯೂಸರ್ ಆಗಿ ಬಂದಿದ್ದಾರೆ Teju Padma, I am very very proud of you. Harish sir, ಎಲ್ರೂ ನೀವೆಲ್ಲ, ಹರೀಶ್ ಸರ್, ಗಿರೀಶ್ ಸರ್, ದೊಡ್ಡಣ್ಣ, ಎಲ್ರು ಫ್ಯಾಮಿಲಿ ತರ. ನಾವು ಚಿಕ್ಕ ವಯಸ್ಸಿಂದಾನೇ ನೋಡ್ಕೊಂಡ್ ಬರ್ತಾ ಇರೋದು ಅವ್ರ ಸಿನಿಮಾಗಳಾಗ್ಲಿ ಅಥವಾ ಅವ್ರ ಸೋಷಿಯಲ್ ವರ್ಕ್ ಆಗ್ಲಿ. ಸೊ ನನ್ಗೆ ತುಂಬಾ ಹೆಮ್ಮೆ ದಟ್ ಈ ತರ ಒಂದು ಅದ್ಭುತವಾಗಿರೋ ಕತೆಗೆ ನನ್ನನ್ನ ಆಯ್ಕೆ ಮಾಡುವಂತ ಒಂದು ಡಿಸಿಷನ್ ತಗೊಂಡಿದ್ರು ಅಂತ ನಾನು ತುಂಬಾ thank you ಹೇಳಕ್ ಇಷ್ಟಪಡ್ತೀನಿ ಫುಲ್ ಟೀಮ್ಗೆ. ಅಂಡ್ ಈ ಸಿನಿಮಾ ತುಂಬಾನೇ ಅದ್ಭುತವಾಗಿರುತ್ತೆ. So stay tuned. Thank you.